ವರದಿಯ ಫಲಾಶ್ರುತಿ ಸುಗನಹಳ್ಳಿ ಗ್ರಾಮಕ್ಕೆ ತಹಶೀಲ್ದಾರ್ ಅನಿಲ್ ಬಡ್ಗೇರಿ ಭೇಟಿ ಗದಗ ಜಿಲ್ಲೆಯ ಶಿರಹಟ್ಟಿ ತಾಲೂಕಿನ ಸುಗನಹಳ್ಳಿ ಗ್ರಾಮದಲ್ಲಿ ಸ್ಮಶಾನದ ಜಾಗಕ್ಕೂ ಸಹ ಪರದಾಡುತ್ತಿರುವ ಗ್ರಾಮಸ್ಥರು ಎಂಬ ಶೀರ್ಷಿಕೆಯಲ್ಲಿ ಸುದ್ದಿಯನ್ನು ಬಿತ್ತರಿಸಲಾಗಿತ್ತು ಸಮಸ್ಯೆಯನ್ನು ಗಮನಿಸಿದ ತಹಶೀಲ್ದಾರ್ ಅನಿಲ್ ಬಡ್ಗೇರ್ ಇವರು ಸುಗನಹಳ್ಳಿ ಗ್ರಾಮಕ್ಕೆ ಖುದ್ದಾಗಿ ಭೇಟಿ ನೀಡುವ ಮೂಲಕ ಗ್ರಾಮದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಗ್ರಾಮಸ್ಥರೊಂದಿಗೆ ಸಭೆಯನ್ನು ನಡೆಸಿ ಈ ಬಗ್ಗೆ ಚರ್ಚಿಸಿದರು ಅಡಿವೆಪ್ಪ ಅಡೀನ್ ಹಾಗೂ ಪ್ರಶಾಂತ್ ಬಣೆಗಾರ್ ಎಂಬುವರು ರುದ್ರಭೂಮಿಗೆ ತಮ್ಮ ಜಮೀನು ನೀಡಲು ಒಪ್ಪಿಗೆ ನೀಡಿದರು ಈ ಬಗ್ಗೆ ಪ್ರಸ್ತಾವನೆಯನ್ನು ಸಿದ್ಧಪಡಿಸಿ ಗದಗ ಇವರ ಗಮನಕ್ಕೆ ತಂದು ಖಾಸಗಿ ಜಮೀನನ್ನು ಖರೀದಿಸುವ ಮೂಲಕ ರುದ್ರಭೂಮಿಗೆ ಶಾಶ್ವತ ಪರಿಹಾರ ಒದಗಿಸಲಾಗುವುದು ಎಂದು ತಹಶೀಲ್ದಾರ್ ಅನಿಲ್ ಬಡಗೇರ್ ಭರವಸೆ ನೀಡಿದರು ನ್ಯೂಸ್ ಬೀರೋ ಚಂದ್ರಶೇಖರ್ ಸೋಮಣ್ಣವರ್

ಅದಾಗ್ಲಿ ಇದಾಗ್ಲಿ ತತ್ಕಾಲಿಕ ನಾವೇನ್ ಹೇಳ್ತೇವಲ್ಲ ಅದಾಗ್ಲಿ ಇದಾಗ್ಲಿ ತತ್ಕಾಲಿಕ ನಮ್ಗೆ ಶಾಶ್ವತ ಪರಿಹಾರ ಬೇಕಪ್ಪ ಅಂತಂದ್ರೆ ನಿಮ್ಮೊಳಗೆ ಯಾರಿಗೆ ಒಬ್ರು ರೆಡಿ ಆಗ್ರಿ ಸರ್ಕಾರದ ಏನು ದರ ಐತಿ ಅದನ್ನ ನಾವು ಅದನ್ನ ಅದ್ರಿಂದ ಸ್ವಲ್ಪ ಹೆಚ್ಚಿಗೆ ಮಾಡಿಸ್ಕೊಡ್ತಕ್ಕಂಥದ್ದು ವ್ಯವಸ್ಥೆ ನಾವು ಮಾಡ್ತೀವಿ ನಿಮ್ಮವ್ರ ಒಬ್ರು ರೆಡಿ ಆಗಿದ್ರೆ ಅಂತ ಯಾರಪ್ಪ ಗ್ರಾಮದಲ್ಲಿ ನಮ್ಮ ಸರ್ಕಾರಿ ಜಮೀನು ಐತಿ ನೋಡ್ರಿ ಅದ್ರ ಕಂದಾಯ ಇಲಾಖೆ ಇತ್ತು ಕಂದಾಯ ಇಲಾಖೆ ಇದು ಯಾವ್ದಾದ್ರು ಜಮೀನು ಐತಿ ನೋಡ್ರಿ ಅಂತ ಪಟ್ಟಿ ಹೇಳಿದ್ರು ಕಂದಾಯ ಇಲಾಖೆದ್ದು ಯಾವ್ದಪ್ಪ ಅಂದ್ರೆ ಒಳ್ಳೆ ಕೇರಿ ಪಡ ಇವಾಗ ಬರ್ತಾವ ಅಂತದ್ದು ಯೋಗ್ಯ ಯೋಗ್ಯ ಆಗ್ಬೇಕಲ್ಲ ಎಲ್ಲ ತಗೊಂಡು ನೀವ್ ಏನ್ ಮಾಡಿ ಹೋಗಕ್ಕೆ ಬರಕ್ ಅನುಕೂಲ ಆಗಬೇಕು ಅನುಕೂಲ ಆಗಬೇಕು ಆವಾಗ ನಮ್ಗೆ ಯಾವ್ದು ಅಂತ ಅಂತಂದಾಗ ಇನ್ನು ಬೇರೆ ಇಲಾಖೆ ಹಂಗ ನೋಡಿದಾಗ ಫಾರೆಸ್ಟ್ ಇಲಾಖೆ ಬಂದ್ರೆ ಫಾರೆಸ್ಟ್ ಕೂಡ ನಾವು ಕೈದಿರ್ಸಾಗ ಕಳಿಸಿದೀವಿ ಒಂದು ಒಂದು ಉದಾಹರಣೆ ಹೇಳ್ತಾರೆ ಫಾರೆಸ್ಟ್ ಅದಾದ್ಮೇಲೆ ಎರಡ್ ಸಾವಿರದ ಇಪ್ಪತ್ತೆರಡರೊಳಗ ಈಗ ನಮ್ಮ ಮನೆ ನಮ್ಮ ತೋಟ ಯಾವ್ದಪ್ಪ ಅದು ನಮ್ಮ ಮನೆ ನಮ್ಮ ತೋಟ

ಮುನ್ನೂರ ಮೂರು ಎಕರೆ ಇಪ್ಪತ್ತ್ ನೂರು ಪೈಕಿ ಎರಡು ಎಕರೆಗುಣವಾಗಿ ಬಳಸಿಕೊಳ್ಳಲು ಆದೇಶಿಸಿದೆ ಅದು ಇವತ್ತಿನ ದಿನ ನಿಮ್ಮ ಗ್ರಾಮಕ್ಕೆ ನೀತಿ ನೀಡುವ ಉದ್ದೇಶ ಈ ಪ್ರತಿಯೊಂದು ಗ್ರಾಮಕ್ಕೂ ಕೂಡ ನಮಗೆ ಕುಡಿಯೋ ನೀರು ರಸ್ತೆ ಸಾಹಿತ್ಯದಲ್ಲಿ ಈ ನಾವು ಮೂಲದಿಂದ ನೋಡಿದಾಗ ಕೂಡ ನಮ್ಮ ರುದ್ರಭೂಮಿ ಇಲ್ಲದೆ ಇಲ್ಲದೆ ಇರತಕ್ಕಂಥದ್ದು ನಮ್ಗೆ ಕಂಡು ಬಂತು ಅದಾದ ಮೇಲೆ ಏನಾಯ್ತಪ್ಪ ಅಂತಂದ್ರ ನಮ್ಮ ಹೈಕೋರ್ಟ್ ಕೂಡ ಒಂದು ಅಪೀಲ್ ಆಯ್ತು ಯಾವ್ಯಾವ ಊರಿಗೆ ರುದ್ರಭೂಮಿ ಇಲ್ಲ ನೀವು ರುದ್ರಭೂಮಿ ಕಲ್ಪಿಸ್ರಿ ಅಂತ ಹೇಳಿ ಮಾನ್ಯ ಹೈಕೋರ್ಟ್ ಅನ್ನ ಎಲ್ಲ ಕಡೆ ಆದೇಶ ಮಾಡಿತ್ತು ಆ ನಿಟ್ಟಿನಲ್ಲಿ ಈ ಭೂಮಿ ಅಂತೂ ಹೊಸದಲ್ಲಿ ಕೊಂಡ ತಂದಿಲ್ಲ ಇಡಾಕ್ಬಹುದಲ್ಲ ಹೌದಾ ಒಂದು ನಮ್ದು ಏನಾರೇ ಗೋಮಾಡದೇನೋ ನಮ್ಮ ಸರ್ಕಾರಿ ಇಲ್ಲದ ಜಮೀನು ನಾವು ಅಲ್ಲಿ ಅದನ್ನ ಮಾಡ್ತೀವಿ ಬೇರೆ ಉದ್ದೇಶಕ್ಕೆ ಬಳಕೆ ಮಾಡಕತ್ತಿದ್ರು ಅದನ್ನ ರುದ್ರಭೂಮಿ ಅಂತ ನಾವು ಕೊಡ್ಬಹುದು ಏನೋ ಹೋಲಿದ್ರ ಇದ್ರ ಏನೋ ನಮ್ಮ ಸರ್ಕಾರಿ ಜಮೀನು ನಾವು ಕಾಯ್ದಿರಿಸಬಹುದು ಅದನ್ನ ಹೌದಾ ಕೆರೆಗೆ ಕಾಯ್ದಿರಿಸ ಒಂದ್ ಉದ್ದೇಶಕ್ಕೆ ಮಾತ್ರ ನಾವು ಕೈದಿರಿಸಬಹುದು ನೀವ್ ಹೇಳಿದ್ರಲ್ಲ ಕೆರೆ ಇಂಪ್ರೂವ್ಮೆಂಟ್ ಆಗಿರ್ಲಿಲ್ಲ ಅದಕ್ಕೆ ನೀವು ಅಲ್ಲಿ ಮಾಡ್ಕೊತಾ ಹೋಗ್ತಾ ಇದ್ರಿ ಅದ ಇಲಾಖೆ ಕೂಡ ಬಂದಿರಲಿಲ್ಲ ಈಗ ಒಂದು ಉದ್ದೇಶಕ್ಕೆ ಇರ್ತಕ್ಕಂಥ ಉದಾಹರಣೆ ನೋಡಿದ್ರೆ ಕೆರೆನ ಐತೆ ಅಂದ್ರೆ ಕೆರೆಗೆ ಮಾಡ್ಬೇಕಾದ ನಾವು ಅದನ್ನ ಸ್ಟಾಪ್ ಮಾಡಿ ನಾವು ರದ್ದು ಪಡೆ ಆಗೋದಿಲ್ಲ ಯಾಕಂದ್ರೆ ಆ ಉದ್ದೇಶಕ್ಕೆ ಅದನ್ನ ಕಾಯ್ದಿರ್ತೇವೆ ಅದಕ್ಕಾಗಿ ಎರಡ್ ಸಾವಿರದ ಇಪ್ಪತ್ತೆರಡರೊಳಗೆ ನಾನು ಆಗಿದ್ದು ಬದಲಾವಣೆಗಳಾದ್ರೆ ಎರಡ್ ಸಾವಿರದ ಇಪ್ಪತ್ತೆರಡರೊಳಗೆ ಈ ಯಾವಾಗ ಎಲ್ಲ ಗ್ರಾಮಗಳಿಗೂ ಉದ್ದು ಬೇಕು ಅಂತ ಇವತ್ತಿನ ದಿನ ಸ್ಮಶಾನ ಭೂಮಿಗೆ ಇರ್ತಕ್ಕಂಥ ಒಂದು ಸಮಸ್ಯೆಯನ್ನ ಕುರಿತು ನಮ್ಮ ಸುಬ್ಬಳ್ಳಿ ಗ್ರಾಮದ ಗ್ರಾಮಸ್ಥರೊಂದಿಗೆ ಚರ್ಚಿಸಲು ನಾವು ಇವತ್ತಿನ ದಿನ ಒಂದು ದೇವಸ್ಥಾನದಲ್ಲಿ ಎಲ್ಲರೂ ಕೂಡ ಸಭೆ ಈ ಗ್ರಾಮದಲ್ಲಿ ಮೂಲತಃ ಯಾವುದೇ ಸ್ಮಶಾನ ಭೂಮಿ ಇರುವುದಿಲ್ಲ ಆದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಭೂಮಿ ಮತ್ತು ನಮ್ಮ ತೋಟ ಎಂಬ ವ್ಯಾಪ್ತಿಯಲ್ಲಿ ಇರ್ತಕ್ಕಂತಹ ಎರಡು ಎಕರೆ ಜಮೀನನ್ನು ಕೈದಿರಿಸಿದ್ರು ಕೂಡ ಅದಕ್ಕೆ ಅವರು ಗ್ರಾಮಸ್ಥರು ಆ ಬಳಕೆಯನ್ನು ಮಾಡಿ ಮಾಡಿರುವುದಿಲ್ಲ ಆದರೆ ಈ ಗ್ರಾಮದಲ್ಲಿ ಈಗಾಗಲೇ ಒಂದು ಕೆರೆ ವ್ಯಾಪ್ತಿಯಲ್ಲಿ ಇವರು ಮಾಡ್ತಾಯಿದ್ರು ಅದು ನೀರಾವರಿ ಇಲಾಖೆಯಿಂದ ಈಗಾಗಲೇ ಅದನ್ನು ಅಭಿವೃದ್ಧಿಪಡಿಸುವ ಕಾರ್ಯ ಪ್ರಾರಂಭದಲ್ಲಿ ಇವರು ಈ ಗ್ರಾಮಸ್ಥರಿಗೆ ಸ್ಮಶಾನ ಭೂಮಿ ತೊಂದರೆಯಾಗಿದೆ ಆ ನಿಟ್ಟಿನಲ್ಲಿ ಈ ಗ್ರಾಮಸ್ಥರನ್ನು ನಾವು ಚರ್ಚೆ ಮಾಡಿದಾಗ ಇಲ್ಲಿ ಒಂದಿಬ್ಬರು ರೈತರು ಕೂಡ ಖಾಸಗಿ ಜಮೀನನ್ನು ರುದ್ರಭೂಮಿಯ ಉದ್ದೇಶಕ್ಕಾಗಿ ಅವರು ಖರೀದಿಯನ್ನು ಕೊಡಲಿಕ್ಕೆ ಒಪ್ಪಿರ್ತಾರೆ ಅವರ ಒಂದು ಪ್ರಸ್ತಾವನೆಯನ್ನು ಸಿದ್ಧಪಡಿಸಿ ಮನೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದ ಖಾಸಗಿ ಜಮೀನನ್ನೇ ನಾವು ಈ ಗ್ರಾಮಕ್ಕೆ ಖರೀದಿ ಮಾಡುವ ಮೂಲಕ ಈ ಗ್ರಾಮಕ್ಕೆ ಸ್ಮಶಾನ ಭೂಮಿಯ ವ್ಯವಸ್ಥೆಯನ್ನು ಮಾಡತಕ್ಕಂತಹ ಕಾರ್ಯದಲ್ಲಿ ನಾವು ಮುಂದುವರಿತೀವಿ ಅಂತ ಹೇಳ್ತಾ ಹಾಗೆ ಜೊತೆಗೆ ಗ್ರಾಮಸ್ಥರು ಕೂಡ ಅವರ ಕೈಯಿಂದ ಆಗ್ತಕ್ಕಂತಹ ಸಹಾಯವನ್ನು ಕೂಡ ನಾವು ಮಾಡ್ತೀವಿ ಒಟ್ಟಾರೆಯಾಗಿ ನಾವು ನೀವೆಲ್ಲರೂ ಕೂಡ ಈ ಸುಡ್ನಹಳ್ಳಿ ಗ್ರಾಮಕ್ಕೆ ನಾವು ಸ್ಮಶಾನ ಭೂಮಿಯ ವ್ಯವಸ್ಥೆಯನ್ನು ಆದಷ್ಟು ಬೇಗನೆ ಮಾಡತಕ್ಕಂತಹ ಒಂದು ಸಂದೇಶವನ್ನಾಗಲಿ ಎಲ್ಲರಿಗೂ ನಾವು ನೀಡ್ತಾ ಹಾಗೆಯೇ ಗ್ರಾಮದ ಪಂಚಾಯಿತಿ ವತಿಯಿಂದ ಎಲ್ಲರೂ ಕೂಡ ಈ ಸದಸ್ಯರು ಕೂಡ ಈ ಒಂದು ಸಭೆಯಲ್ಲಿ ಉಪಸ್ಥಿತರಿದ್ದರು ಅವರು ಕೂಡ ಎಲ್ಲ ರೀತಿಯ ಸರ್ಕಾರವನ್ನು ನಿರ್ತನೇ ಹೇಳಿದ್ದಾರೆ ಒಟ್ಟಾರೆಯಾಗಿ ನಾವನ್ನು ಎಲ್ಲರೂ ಕೂಡಿಕೊಂಡು ಈ ಗ್ರಾಮಕ್ಕೆ ಆದಷ್ಟು ಬೇಗನೆ ನಾವು ಶಾಶ್ವತವಾದಂತಹ ಸ್ಥಾನವನ್ನು